ಇದು Stainless steel boiler. ಈ ಭಾಗದಲ್ಲಿ ಸೌದೆ ಹಾಕುವಂತದ್ದು, ಇಲ್ಲಿ ಬೂದಿ ಬರುತ್ತೆ. ನಿಮಗೆ ನಿಧಾನವಾಗಿ ಬೆಂಕಿ ಉರಿಬೇಕು ಅನ್ನೋದಾದ್ರೆ ಇದನ್ನ ಕ್ಲೋಸ್ ಮಾಡಬೇಕು. ಸ್ವಲ್ಪ ಬೇಗ ಬೇಗ ಬಿಸಿ ಬರಬೇಕು ಅನ್ನೋದಾದ್ರೆ ಇದನ್ನ ಓಪನ್ ಮಾಡಬೇಕಾಗುತ್ತೆ. ಈ ಸ್ಟೈನ್ಲೆಸ್ ಸ್ಟೀಲ್ ಬಾಯ್ಲರ್ ಅನ್ನ hundred percent purely three naught four grade ಇಂದ ಮಾಡಿರುತ್ತೆ. ಇದು ಸ್ನಾನಕ್ಕೂ ಕೂಡ ಆಗುತ್ತೆ, ಕುಡಿಯೋದಕ್ಕೂ ಕೂಡ ಆಗುತ್ತೆ. ನೋಡಿ, ಈ ಬಾಯ್ಲರ್ ನಲ್ಲಿ ಎರಡು ಓಪನ್ ಇರುತ್ತೆ. ಎರಡು ಓಪನ್ ಏನಕ್ಕಪ್ಪ ಅಂದ್ರೆ ಇದು ಕೋಲ್ಡ್ ವಾಟರ್, ಇದು ಇನ್ಕಮಿಂಗ್ ವಾಟರ್ ಇನ್ಕಮಿಂಗು, ಇದು ವಾಟರ್ ಔಟ್ ಗೋಯಿಂಗು. ಈ ಓಪನ್ ಅಲ್ಲಿ ತಣ್ಣೀರು ಒಳಗಡೆ ಹೋಗುತ್ತೆ, ಈ ಓಪನ್ ಅಲ್ಲಿ ಬಿಸಿ ನೀರು ಹೊರಗಡೆ ಬರುತ್ತೆ. ಈ ಪೈಪ್ ಅಲ್ಲಿ ನೀವು ಸಿಮೆಂಟ್ ಪೈಪ್ ಹಾಕೊಂಡ್ರೆ ಹೊಗೆ ಮೇಲ್ಭಾಗಕ್ಕೆ ಹೋಗುತ್ತೆ. ನಿಮಗೆ ಬಾಯ್ಲರ್ ಒಳ್ಳೆ ಲೈಫ್ ಬರಬೇಕು ಅನ್ನೋದಾದ್ರೆ ನೋಡಿ, ಇದು ಔಟ್ ಕೊಟ್ಟಿರ್ತೀವಿ. ಇದನ್ನ ಕ್ಲೀನಿಂಗ್ ಪಾಯಿಂಟ್ ಇದು. ಇದು ಓಪನ್ ಮಾಡ್ಕೊಂಡ್ರೆ ನೀವು ಕ್ಲೀನ್ ಮಾಡ್ಕೊಬಹುದು. ನಮ್ಮಲ್ಲಿ ಮೂರು ತರದ ನೀವು ಬಾಯ್ಲರ್ಗಳನ್ನ ನೋಡ್ಬೋದು. ಒಂದು ಸ್ಟೈನ್ಲೆಸ್ ಸ್ಟೀಲ್ ಇಂದ ಮಾಡಿರ್ತಕ್ಕಂಥದ್ದು, ಇನ್ನೊಂದು ಎಂ ಎಸ್ ಕಬ್ಬಿಣದಿಂದ ಮಾಡಿರ್ತಕ್ಕಂಥದ್ದು, ಇನ್ನೊಂದು ಕಾಪರ್ ಇಂದ ಮಾಡಿರ್ತಕ್ಕಂಥದ್ದು. ನಾವಿರ್ತಕ್ಕಂಥದ್ದು K M Doddi town, Maddur taluk, Mandya ಜಿಲ್ಲೆ. Mobile number nine three five three one two one double two five. ಇದು ಸ್ಟೈನ್ಲೆಸ್ ಸ್ಟೀಲ್ ಬಾಯ್ಲರ್. ಈ ಭಾಗದಲ್ಲಿ ಸೌದೆ ಹಾಕುವಂತದ್ದು, ಇಲ್ಲಿ ಬೂದಿ ಬರುತ್ತೆ. ನಿಮಗೆ ನಿಧಾನವಾಗಿ ಬೆಂಕಿ ಉರಿಬೇಕು ಅನ್ನೋದಾದ್ರೆ ಇದನ್ನ ಕ್ಲೋಸ್ ಮಾಡಬೇಕು. ಸ್ವಲ್ಪ ಬೇಗ ಬೇಗ ಬಿಸಿ ಬರಬೇಕು ಅನ್ನೋದಾದ್ರೆ ಇದನ್ನ ಓಪನ್ ಮಾಡಬೇಕಾಗುತ್ತೆ. ಈ ಸ್ಟೈನ್ಲೆಸ್ ಸ್ಟೀಲ್ ಬಾಯ್ಲರ್ ಅನ್ನ hundred percent purely three naught four grade ಇಂದ ಮಾಡಿರುತ್ತೆ. ಇದು ಸ್ನಾನಕ್ಕೂ ಕೂಡ ಆಗುತ್ತೆ, ಕುಡಿಯೋದಕ್ಕೂ ಕೂಡ ಆಗುತ್ತೆ. ನೋಡಿ, ಈ ಬಾಯ್ಲರ್ ನಲ್ಲಿ ಎರಡು ಓಪನ್ ಇರುತ್ತೆ. ಎರಡು ಓಪನ್ ಏನಕ್ಕಪ್ಪ ಅಂದ್ರೆ ಇದು ಕೋಲ್ಡ್ ವಾಟರ್, ಇದು ಇನ್ಕಮಿಂಗ್ ವಾಟರ್ ಇನ್ಕಮಿಂಗು, ಇದು ವಾಟರ್ ಔಟ್ ಗೋಯಿಂಗು. ಈ ಓಪನ್ ಅಲ್ಲಿ ತಣ್ಣೀರು ಒಳಗಡೆ ಹೋಗುತ್ತೆ, ಈ ಓಪನ್ ಅಲ್ಲಿ ಬಿಸಿ ನೀರು ಹೊರಗಡೆ ಬರುತ್ತೆ. ಈ ಪೈಪ್ ಅಲ್ಲಿ ನೀವು ಸಿಮೆಂಟ್ ಪೈಪ್ ಹಾಕೊಂಡ್ರೆ ಹೊಗೆ ಮೇಲ್ಭಾಗಕ್ಕೆ ಹೋಗುತ್ತೆ. ನಿಮಗೆ ಬಾಯ್ಲರ್ ಒಳ್ಳೆ ಲೈಫ್ ಬರಬೇಕು ಅನ್ನೋದಾದ್ರೆ ನೋಡಿ, ಇದು ಔಟ್ ಕೊಟ್ಟಿರ್ತೀವಿ. ಇದನ್ನ ಕ್ಲೀನಿಂಗ್ ಪಾಯಿಂಟ್ ಇದು. ಇದು ಓಪನ್ ಮಾಡ್ಕೊಂಡ್ರೆ ನೀವು ಕ್ಲೀನ್ ಮಾಡ್ಕೊಬಹುದು. ನಮ್ಮಲ್ಲಿ ಮೂರು ತರದ ನೀವು ಬಾಯ್ಲರ್ಗಳನ್ನ ನೋಡ್ಬೋದು. ಒಂದು ಸ್ಟೈನ್ಲೆಸ್ ಸ್ಟೀಲ್ ಇಂದ ಮಾಡಿರ್ತಕ್ಕಂಥದ್ದು, ಇನ್ನೊಂದು ಎಂ ಎಸ್ ಕಬ್ಬಿಣದಿಂದ ಮಾಡಿರ್ತಕ್ಕಂಥದ್ದು, ಇನ್ನೊಂದು ಕಾಪರ್ ಇಂದ ಮಾಡಿರ್ತಕ್ಕಂಥದ್ದು. ನಾವಿರ್ತಕ್ಕಂಥದ್ದು K M Doddi town, Maddur taluk, Mandya ಜಿಲ್ಲೆ. Mobile number nine three five three one two one double two five.